Bro, Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತಾ ಇದ್ದೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ನಟ.
ಗಿಲ್ಲಿ ನಟ. ಯಾಕೆ?
ಚೆನ್ನಾಗ್ ಆಡ್ತಾರೆ ಅದಕ್ಕೆ.
ಚೆನ್ನಾಗಿ ಆಡ್ತಾರಾ? ಅವ್ರ ಜೊತೆ ಕಾವ್ಯ ಇರ್ತಾರ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಹೇಳಕ್ ಇಷ್ಟಪಡಲ್ಲ, ಬೇಕಾಗಿಲ್ಲ ನಂಗೆ.
ಕಾವ್ಯ ಬೇಕಾಗಿಲ್ವಾ? ಓಕೆ, ಗಿಲ್ಲಿ ನಟ ಫುಲ್ಲು ಕ್ವಾಟ್ಲೆ ಕೊಟ್ಕೊಂಡು ಈ ಸರಿ ವಿನ್ನರ್ ಆಗ್ಬೋದು ಅಂತೀರಾ ಅಥವಾ ಹೇಗೆ?
ಜನನೇ ಹೇಳ್ತಾರೆ ಯಾರು ವಿನ್ನರ್ ಅಂತ, ನಾನೇನ್ ಹೇಳ್ಬೇಕಾಗಿಲ್ಲ.
ನೀವೇನ್ ಹೇಳೋದ್ ಬೇಕಾಗಿಲ್ಲ ಅಂತೀರಾ? ಓಕೆ, ಈಗ ಅವ್ರ ಜೊತೆಗೆ ಓಕೆ ಸೂಪರ್ ಜೋಡಿ ಅಂದ್ರೆ ಯಾವ್ದು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಸೂಪರ್ ಜೋಡಿ ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯ. ಇತ್ತೀಚೆಗೆ ಸುರಾಜ್ ಮತ್ತೆ ಫುಲ್ ಒಂದು ಲವ್ ಟ್ರ್ಯಾಕ್ ನಡೀತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಲವ್ ಟ್ರ್ಯಾಕ್ ಇನ್ನೊಂದ್ ವಾರ ಅಷ್ಟೇ, ಆಮೇಲೆ ಈಚೆಗೆ ಬರ್ತಾ ಇರ್ತಾರೆ.
ಓಕೆ, ಆಮೇಲೆ ಆಚೆ ಬರ್ತಾರೆ ಅಂತೀರಾ? ಓಕೆ, ಈಗ ಯಾರು ಅಶ್ವಿನಿ ಗೌಡ ಬಗ್ಗೆ ಏನ್ ಹೇಳ್ತೀರಾ? ಅಶ್ವಿನಿ ಗೌಡ, ಜಾನ್ವಿ ಇದಾರೆ.
ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡಲ್ಲ, ಬೇಕಾಗಿಲ್ಲ ನಂಗೆ.
ಬೇಕಾಗಿಲ್ಲ ಅಂತೀರಾ? ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಯಾರು?
ಬಕೆಟ್ ಎಲ್ಲ ಬಕೆಟ್ ಹಿಡಿತಾರೆ, ಯಾರ ಬಗ್ಗೆ ಹೇಳೋದು?
ಓಕೆ, ಎಲ್ಲ ಬಕೆಟಾ? ಓಕೆ, ಈಗ ಇವ್ರ ಬಗ್ಗೆ ಏನ್ ಹೇಳ್ತೀರಾ? ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ?
ಕಾಕ್ರೋಚ್ ಚೆನ್ನಾಗ್ ಆಡ್ತವ್ರೆ.
ಚೆನ್ನಾಗಿ ಆಡ್ತಾರಾ? Thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ನಟ.
ಯಾಕೆ?
ಅವನು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾನೆ, ಮತ್ತೆ ಅವನ ಕಾಮಿಡಿ ಕೂಡ ಸಖತ್ತಾಗಿದೆ, ಅವನ ಪಂಚ್ ಕೂಡ ಇನ್ನೂ ಸಖತ್ತಾಗಿದೆ.
ಓಕೆ, ಹಾಗಾದ್ರೆ ಈ ಸೀಸನ್ ವಿನ್ನರ್ ಆಗ್ತಾರ ಅಂತೀರಾ ಅಥವಾ ಹೇಗೆ?
ಪಕ್ಕ 100% ಗಿಲ್ಲಿ ನಟನೇ ವಿನ್ ಆಗ್ತದೆ.
ಅವರೇ ಆಗ್ತಾರೆ.
ಎಸ್.
ಓಕೆ, ಅವ್ರ ಜೊತೆಗೆ ಕಾವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಬೆಟರ್. ಅವ್ರ ಸಖತ್ ಜೋಡಿ. ಅವ್ರಿಬ್ರು ಸೇರಿ ಮಾಡ್ತಿರೋ ಕಾಮಿಡಿ ಇನ್ನೂ ಚೆನ್ನಾಗಿದೆ. ಅವ್ರಿಬ್ರು ಸೇರಿ ಅಶ್ವಿನಿ ಗೌಡ ಕೊಡ್ತಿರೋ ಪಂಚ್ ಇನ್ನೂ ಸಖತ್ತಾಗಿದೆ.
ಓಕೆ, ಅಂದ್ರೆ ಅದು ಗಿಲ್ಲಿ ಅವರು ಅತ್ತೆ ಮಗಳಲ್ವಾ ಅಶ್ವಿನಿ ಗೌಡ ಅವರು?
ಎಸ್.
ಹಂಗಾಗಿ ಫುಲ್ಲು ಮಜಾ ಇದೆ ಅಂತಾರೆ ಈ ಸರಿ Bigg Boss.
ಹಾ, ಸಖತ್ತಾಗಿದೆ.
Okay, thank you.
Okay, thank you.
Bro, Kannada Bigg Boss ನೋಡ್ತಿದ್ದೀರಾ?
ನೋಡ್ತೀವಿ ಅಣ್ಣ, ದಿನ ನೋಡ್ತೀವಿ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ನಿನ್ನೆ ಎಪಿಸೋಡ್ ನೋಡಿಲ್ಲ, ಅದೇನೋ BB college ಅಂತ ಆಗಿದೆ, ಚೆನ್ನಾಗಿದೆ ನೋಡಕ್ಕೆ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ ನಟ.
ಯಾಕೆ ಗಿಲ್ಲಿ ನಟ?
ತುಂಬಾ ಕಾಮಿಡಿ ಎಲ್ಲ ಮಾಡ್ತಾರೆ. ಒಂದೊಂದ್ಸರಿ ಈಗ ಎಲ್ಲಾರು ಜನರೆಲ್ಲ ಸುಸ್ತಾಗಿ ಬಂದ್ ನೋಡುವಾಗ ಕಾಮಿಡಿ ಇರ್ಬೇಕು, ಸುಮ್ನೆ ಇರ್ದೆ ಜಗಳ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ನೋಡದೆ ಇರ್ಬಾರ್ದು, ನೋಡಕ್ಕೆ ಖುಷಿಯಾಗಿರ್ಬೇಕು. ಅದು ಗಿಲ್ಲಿ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಅವ್ರು ಬೆಳ್ದಿರೋದೇ ಅದರಿಂದ. ಬೆಳ್ದಿರೋದನ್ನ ನಾವ್ ಯಾವತ್ತೂ ಬಿಟ್ಕೊಡ್ಬಾರ್ದು. ಅವ್ರು ಕಾಮಿಡಿಯಿಂದಾನೆ ಬೆಳ್ದಿದ್ದಾರೆ, ಅಲ್ಲಿ ಕಾಮಿಡಿ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಬೇಜಾರಾದಂಗ್ ನೋಡಿದಾಗ ಖುಷಿ ಮಾಡಿಸ್ತಾರೆ ಎಲ್ಲರಿಗೂ, ತುಂಬಾ ಚೆನ್ನಾಗಿದೆ. ಅದೇ ಗಿಲ್ಲಿ ಫೇವ್ರೇಟ್ ಕಣ್.
ಓಕೆ, ಗಿಲ್ಲಿನೇ ಹೇಳಿದ್ರು ಬಿಗ್ ಬಾಸ್ ಬಂದ್ರೆ ಒಂದು ಎಂಟರ್ಟೈನ್ಮೆಂಟ್ ಇರಬೇಕು ಅಂತ. ಅಶ್ವಿನಿ ಗೌಡ ಅವ್ರು ಹೇಳಿದ್ರು ಇದು ಇಲ್ಲಿ ಕಾಮಿಡಿ ಎಲ್ಲ ನಡೆಯಲ್ಲ ಅಂತ ಅಂದ್ರು. ಅದಕ್ಕೆ ಮಾಡಿದ್ರೆ ಮಾತ್ರ ಇಲ್ಲಿ ಇರಕ್ಕಾಗೋದು ಅಂತ. ಈಗ ಅವ್ರಿಬ್ರದ್ದು ಹೇಗೆ ಕೆಮಿಸ್ಟ್ರಿ ಹೇಗೆ ವರ್ಕ್ ಆಗ್ತಿದೆ ಅಂತ ಅಶ್ವಿನಿ ಗೌಡ ಅವ್ರ ಗಿಲ್ಲಿದು?
ಅಂದ್ರೆ ಎಲ್ಲಾರ್ದು ಒಂದೇ ತರ ಭಾವನೆಗಳಿರಲ್ಲ, ಅಂದ್ರೆ ಎಲ್ಲಾರ್ದು ಒಂದೇ ತರ ಕ್ಯಾರೆಕ್ಟರ್ ಇರಲ್ಲ. ಅವ್ರಿಗೆ ಇಷ್ಟ ಆಗಿದ್ದನ್ನ ಅವ್ರು ಮಾಡ್ತಾರೆ ಹೊರತು ಬೇರೆಯವ್ರಿಗೆ ಇಷ್ಟ ಆಗಿರೋದು ನಾವ್ ಮಾಡಕ್ಕಾಗಲ್ಲ.
ಓಕೆ.
ಅದಕ್ಕೋಸ್ಕರ ಅಶ್ವಿನಿಗೆ ಏನ್ ಇಷ್ಟ ಇದೆಯೋ ಅದನ್ನ ಅವ್ರು ಮಾಡ್ತಾರೆ, ಗಿಲ್ಲಿ ನಟಗೆ ಏನ್ ಇಷ್ಟ ಇದೆಯೋ ಅದನ್ನ ಅವ್ರು ಮಾಡ್ತಾರೆ. ಯಾರ್ಯಾರು ಯಾರ್ಯಾರು ಎಲ್ಲಿಂದ ಬೆಳ್ಕೊಂಡ್ ಬಂದಿದಾರೋ ಅದನ್ನೇ ಮುಖ್ಯವಾಗಿ ಮಾಡ್ತಾರೆ ಹೊರತು ಬೇರೆಯವ್ರದ್ದು ಯಾವ್ದು ಕಾಪಿ ಮಾಡ್ಕೊಂಡ್ ಮಾಡಕ್ ಹೋಗಲ್ಲ.
ಓಕೆ
ಅವ್ರವ್ರ ಸ್ಟೈಲು ಅವ್ರವ್ರಿಗೆ ಇಷ್ಟ, ಅದಕ್ಕೆ ಅವ್ರು ಮಾಡ್ತಾರೆ.
ಓಕೆ, ಸೂಪರ್ ಜೋಡಿ ಅಂದ್ರೆ ಯಾವುದು ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ ಮತ್ತೆ ಕಾವ್ಯ.
ಗಿಲ್ಲಿ ಕಾವ್ಯನಾ? ಕಾವ್ಯ ಗಿಲ್ಲಿಗೆ ಬೀಳ್ತಾ ಇಲ್ಲ ಅಲ್ವಾ? ಗಿಲ್ಲಿ ಟ್ರೈ ಮಾಡ್ತಿದ್ದಾನೆ.
ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಅಂದ್ರೆ ಬೀಳಿ ಅಂತ. ಅಂದ್ರೆ ಪ್ರಯತ್ನ ಪಟ್ಟಷ್ಟು ಸಿಕ್ಕೇ ಸಿಗ್ತಾರೆ. ಹಣೆ ಬರ್ದಲ್ಲಿ ಬಂದಿದ್ರೆ ಸಿಗ್ತಾರೆ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ಎಲ್ಲ ದೇವ್ರ ಮುಂದೆ ಬರ್ದ್ಬಿಟ್ಟಿದ್ದಾನೆ.
ಓಕೆ, ಈಗ ಗಿಲ್ಲಿ ಕಾವ್ಯ ಹಿಂದೆ ಹೋಗ್ತಿದ್ದಾನೆ, ರಕ್ಷಿತಾ ಬಂದ್ಬಿಟ್ಟು ಕಾವ್ಯ ಹಿಂದೆ ಬರ್ತಿದ್ದಾಳೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲಿ ಯಾಕಂದ್ರೆ ಅದೇ ಹೇಳಿದ್ನಲ್ಲ ಅಣ್ಣ, ಎಲ್ಲರಿಗೂ ಇಷ್ಟ ಆಗೋದು ಬೇರೆಯವ್ರಿಗೂ ಇಷ್ಟ ಆಗಲ್ಲ ಅಂತ. ಅದೇ ಅವ್ರವ್ರ ಇಷ್ಟವನ್ನೇ ನಡೀತಾ ಇದೆ ಬಿಗ್ ಬಾಸ್ ಅಲ್ಲಿ. ನೋಡೋಣ, ಇನ್ನ ನೋಡ್ತಾ ಇರ್ತೀವಲ್ಲ ಬಿಗ್ ಬಾಸ್ ನ ಮುಂದೆ ಏನಾಗುತ್ತೆ.
ಓಕೆ, ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ಅವಳು ನೋಡಕ್ ಚಿಕ್ಕ ಹುಡುಗಿ ತರ ಕಾಣಿಸ್ಬೋದು, ಆದ್ರೆ ಅವಳು ತಲೆ ತುಂಬಾ ಮೆಚೂರ್ಡ್ ಆಗಿದೆ. ತುಂಬಾ ಯೋಚನೆ ಮಾಡಿ ಮಾತಾಡ್ತಾಳೆ. ಯಾವ್ದಕ್ಕೆ ಆಗ್ಲಿ ಅವಳು ಅದನ್ನ ಯೋಚನೆ ಮಾಡಿ ಮಾತಾಡ್ತಾಳೆ. ಆದ್ರೆ ತುಂಬಾ ಅವಳು ಫೈಟ್ ಕೊಡ್ತಾಳೆ, ಲಾಸ್ಟ್ ವರ್ಗು ಬರ್ತಾಳೆ ಅಂತ ಅನ್ಕೊಂಡಿದೀನಿ. ತುಂಬಾ ಮೆಚೂರ್ಡ್ ಇದೆ, ಬುದ್ಧಿ ಯೂಸ್ ಮಾಡ್ಬಿಟ್ಟು ಮಾತಾಡ್ತಾಳೆ, ಆಟ ಆಡ್ತಾಳೆ.
ಓಕೆ, ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ ಬ್ರೋ?
ಕಾಕ್ರೋಚ್ ಅವ್ರಿಗೆ ತುಂಬಾ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಆದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಅಂದ್ರೆ ಅವ್ರು ಎಲ್ಲರ ಜೊತೆನೂ ಒಂದಾಗಿ ಕರೆಕ್ಟ್ ಆಗಿರ್ಬೇಕಂತ ಆಡ್ತಾರೆ, ಅದಕ್ಕೆ ಹೊಂದಿಕೆ ಆಗಲ್ಲ. ತುಂಬಾ ಪರವಾಗಿಲ್ಲ, ಆಡ್ಲಿ. ಅಂದ್ರೆ ಅವ್ರ ಇವ್ರ ಹತ್ರ ಬಕೆಟ್ ಹಿಡಿಯೋದು, ಇಲ್ಲಿರೋದನ್ನ ಅಲ್ಲಿ ಹೇಳೋದು, ಇಲ್ಲಿರೋದನ್ನ ಅಲ್ಲಿ ಹೇಳೋದು ಬೇಡ ಅಂತ ಅವ್ರಿಗೂ ಸಪೋರ್ಟ್ ಇದೆ, ಅವ್ರಿಗೂ ಪುಷ್ ಮಾಡ್ಲಿ, ಅವ್ರಿಗೂ ಗೆಲ್ಲಿ ಅಂತಾನೆ ಹಾರೈಸ್ತೀನಿ.
Okay, Janhvi, Ashwini.
Janhvi ಮತ್ತೆ ಅಶ್ವಿನಿ ಅವ್ರು ಬಿಗ್ ಬಾಸ್ ಯಾವಾಗ ಹೋದ್ರು ನೋಡಕ್ಕೆ ಇಂಟ್ರೆಸ್ಟ್ ಇದೆ. ಒಂದ್ಸತಿ ಅವ್ರದ್ದು ಏನಾದ್ರು ಎಪಿಸೋಡ್ ಅವ್ರದ್ದು ಹಾಕ್ಬಿಟ್ರೆ ಎದ್ದೋಗ್ಬಿಟ್ಟು ನೀರ್ ಕುಡಿಯೋಕೋ ಎಲ್ಲಿಗೋ ಹೋಗ್ಬಿಡ್ತೀನಿ. ಅಂದ್ರೆ ನೋಡಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಆಗಿರ್ಬೇಕು. ಅವ್ರ ಇವ್ರದ್ದು ಬಕೆಟ್ ಹಿಡಿಯೋದು ಏನೋ ಜಾನ್ವಿದು ಅಶ್ವಿನಿದು ಅವ್ರದ್ದೇನಾದ್ರು ಬಂದ್ರೆ ಎದ್ ನಿಂತ್ಕೊಂತಾರೆ, ಬೇರೆಯವ್ರ ಬಗ್ಗೆ ಏನ್ ಬಂದ್ರೆ ನಿಂತ್ಕೊಳೋದೇ ಇಲ್ಲ. ಯಾಕೆ ಎಲ್ಲರೂ ಒಂದೇ ಸಮ ಅಲ್ಲ. ಮೊನ್ನೆ ಗಿಲ್ಲಿ ಬೈತಾ ಇದ್ಲು, ಕಮ್ಬ್ಯಾಕ್ ಮಾಡಿಲ್ಲ ಇದಕ್ ಮಾಡಿಲ್ಲ ಅಂತ. ಅವಳೇ ರಕ್ಷಿತಾಗೆ ಏನು ಸೆಡೆ ಅಂದ್ರೆ ಅವಳಿಗೆ ಏನು ಕೇಳಿಸ್ಕೊಳ್ಳಲ್ಲ, ಮುಂದೆನೆ ಕೂತ್ಕೊಂಡಿದ್ದು. ರೆಸ್ಪೆಕ್ಟ್ ಯಾವ ತರ ಕೊಡ್ಬೇಕೋ ಆ ತರ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು. ಅದಕ್ಕೆ ಅವ್ರಿಬ್ರು ನನ್ಗೆ ಇಷ್ಟ ಆಗಲ್ಲ. ಅವ್ರಿಬ್ರಿಗೂ ಜಗಳ ಆಗಿದೆ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ ನೋಡಕ್ಕೆ ಇನ್ಮೇಲಿಂದ.
Thank you bro. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಅವನು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಕಾಮಿಡಿ ಮಾಡ್ತಾನೆ, ಅವನೇ ಗೆಲ್ಲೋದು ಕೂಡ.
ಓಕೆ, ಈಗ ಎಂಟರ್ಟೈನ್ಮೆಂಟ್ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಿದಾರಲ್ವಾ?
ಇಲ್ಲ, ಗಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತಾನೆ.
ಗಿಲ್ಲಿ ಜಾಸ್ತಿ,
ಇರೋದ್ರಾಗೆಲ್ಲ ಗಿಲ್ಲಿನೇ ಪರವಾಗಿಲ್ಲ.
ಗಿಲ್ಲಿನೇ ಪರವಾಗಿಲ್ಲ ಅಂತೀರಾ? ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಸುಧೀರ್, ಸುಧೀರು, ಜಾಹ್ನವಿ.
ಸುಧೀರ್, ಜಾನ್ವಿ ಬಕೆಟ್ ಅವರು. ಯಾಕೆ ಬಕೆಟ್ ಅನ್ನಿಸ್ತಾರೆ ಅಂತ?
ಅವರು ಅಶ್ವಿನಿ ಏನಾನ ಜಗಳ ಆಗ್ಲಿ, ಅದೇ ಬೇರೆ ಅವ್ರು ಯಾರಾದ್ರೂ ಜಗಳ ಆಡಿದ್ರೆ ಅವ್ರೇನೋ ಹೋಗಿ ಸ್ಟ್ಯಾಂಡ್ ಏನೋ ತಗೊಳಲ್ಲ, ಅದಕ್ಕೆ ಅವ್ರಿಬ್ರು ಬಕೀಟ್.
ಇಬ್ರು ಬಕೆಟ್ ಅಂತೀರಾ? ಅಂದ್ರೆ ಈಗ ಶಕುನಿ ಅಂತಂದ್ರೆ ಯಾರು? ಯಾಕಂದ್ರೆ ಅಲ್ಲಿಂದ ಇಲ್ಲಿ ಇಡೋದು, ಇಲ್ಲಿಂದ ಅಲ್ಲಿ ತಂದಿಡೋದು ಯಾರು?
ಸುಧೀರ್.
ಕಾಕ್ರೋಚ್.
ಹಾ, ಕಾಕ್ರೋಚ್.
ಕಾಕ್ರೋಚ್ ಅಂತೀರಾ? ಕಾಕ್ರೋಚ್ಗೆ ಹೊರಗಡೆ ಒಂದು ಒಳ್ಳೆ ಫೇಮ್ ಇತ್ತು, ಬಿಗ್ ಬಾಸ್ಗೆ ಹೋಗಿ ಹಾಳು ಮಾಡ್ಕೊಂಡ್ರು ಅಂದ್ರೆ?
ಮಾಡ್ಕೊಂಡ್ರು, ಹಾಳು ಮಾಡ್ಕೊಂಡ್ರು.
ಹಾಳು ಮಾಡ್ಕೊಂಡಿದಾರ ಅಂದ್ರೆ ಈಗ ಸೆಡೆ ಅನ್ನೋದು
ಅದು ಅವ್ರು ಯೂಸ್ ಮಾಡ್ಬಾರ್ದಾಯ್ತು, ಆದ್ರೂ ಮಾಡ್ಬಿಟ್ಟಿದ್ದಾರೆ. ಅದು ಅವ್ರೇನೋ ಚೈಲ್ಡು ಅಂತ ಹೇಳ್ತಾರೆ, ಆದ್ರೆ ಸುದೀಪ್ ಅವರು ಅವ್ರ್ಗ ಎಲ್ಲ ಇದ್ ಮಾಡಿದ್ರು.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗಲ್ಲ ನಿಮ್ಗೆ?
ಯಾರಿಲ್ಲ, ಎಲ್ಲ ಇಷ್ಟ.
ಯಾರು ಎಲ್ರು ಚೆನ್ನಾಗಿ ಆಡ್ತಾರೆ ಅಂತೀರಾ? ಓಕೆ, ಇವಾಗ ಗಿಲ್ಲಿ ಜೊತೆಗೆ ಚಂದ್ರಪ್ರಭಾ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಅವರಿಬ್ರು ಚೆನ್ನಾಗಿದ್ದಾರೆ, ಅವರಿಬ್ರು ಗೆಳೆಯರೆ.
ಗೆಳೆಯರು. ಈಗ ಅಶ್ವಿನಿ ಗೌಡ ಇದಾರೆ, ಅವ್ರ ಬಗ್ಗೆ?
ಅಶ್ವಿನಿ ಗೌಡನು ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಸ್ವಲ್ಪ ಜಾನ್ವಿ ಜೊತೆ ಸೇರೋದ್ ಬಿಟ್ರೆ ಗೆಲ್ತಾರೆ.
ನಿನ್ನೆ ಜಗಳ ಆಗಿದೆ.
ಓಕೆ, ಆ ತರನಾ? ಈಗ ಜಾನ್ವಿದು ಮತ್ತೆ ಇಬ್ರು ಜಗಳ ಮಾಡ್ಕೊಂಡ್ರು, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅವರಿಬ್ರು ಜಗಳ ಮಾಡ್ಕೊಬೇಕಾಯ್ತು, ಮಾಡ್ಕೊಂಡಿದ್ದಾರೆ.
ಅಷ್ಟೇ ಅಂತೀರಾ? ಖುಷಿ ಆಯ್ತಾ ನಿಮ್ಗೆ ಅಥವಾ ಏನಾಯ್ತು?
ಹಾ, ಖುಷಿ ಆಯ್ತು, ಖುಷಿ ಆಯ್ತು.
ಅವ್ರ ಜಗಳ ನೋಡಿ ನಿಮ್ಗೆ ಖುಷಿ ಆಯ್ತಾ? Okay, thank you bro.
ಅವರಿಬ್ರು ಹಾಳಾಗ್ಬೇಕಂತ ನಾನು ಕಾಯ್ತಾ ಇದ್ದೆ.
Kannada Bigg Boss ನೋಡ್ತಿದ್ದೀರಾ?
ಹಾ, ನೋಡ್ತಿದೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ ಗಿಲ್ಲಿ?
ಗಿಲ್ಲಿ ಅವ್ರು ಕಾಮಿಡಿ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಆಡ್ತಿದ್ದಾರೆ. ಅವರೇ ಗೆಲ್ಬೋದು.
ಅವರೇ ಗೆಲ್ಬೋದು ಅಂತೀರಾ?
ಗೆಲ್ತಾರೆ.
ಅಂದ್ರೆ ತುಂಬಾ ಕ್ವಾಟ್ಲೆ ಕೊಡ್ತಿದ್ದಾರೆ ಬಿಗ್ ಬಾಸ್ ಮನೇಲಿ ಗಿಲ್ಲಿ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಂಗೆ ಕೊಡ್ಕೊಂತಾನೆ ಗೆಲ್ತಾರೆ ಅವರು.
ಓಕೆ, ಈಗ ಸೂಪರ್ ಜೋಡಿ ಅಂದ್ರೆ ಯಾರು?
ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯ. ಕಾವ್ಯ ಗಿಲ್ಲಿನ ಒಪ್ಕೊಳ್ತಾ ಇಲ್ಲಲ್ಲ, ಏನ್ ಹೇಳ್ತೀರಾ?
ನಾವು ಒಪ್ಪಿಸ್ತೀವಿ.
ನೀವು ಒಪ್ಪಿಸ್ತೀರಾ? ಆಚೆ ಬಂದ್ಮೇಲೆ ರಿಯಲ್ ಜೋಡಿ ಆಗ್ತಾರ ಅಂತೀರಾ ಅಥವಾ ಹೇಗೆ?
ಆಗ್ತಾರೆ.
ಆಗ್ತಾರೆ. ಈಗ ಸುರಾಜು ಮತ್ತೆ ರಾಶಿಕಾ ಅವರು ಫುಲ್ ರೊಮ್ಯಾನ್ಸ್ ಎಲ್ಲ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎರಡು ಕಣ್ಣಲ್ಲಿ ನೋಡಕ್ ಆಗ್ತಿಲ್ಲ.
ಕಣ್ಣಲ್ಲಿ ನೋಡಕ್ ಆಗ್ತಿಲ್ಲ ಅಂತೀರಾ? ಓಕೆ, ಈಗ ಟಾಪ್ 2 ಬಂದ್ರೆ ಯಾರೆಲ್ಲ ಬರ್ಬೋದು?
Top
Top 2
cockroach.
Cockroach. Cockroach ಆಟ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗ್ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತಿದಾರಾ? ಅಂದ್ರೆ ಈಗ ಸುದೀಪ್ ಅವ್ರು ಬಂದ್ಬಿಟ್ಟು ಕಾಕ್ರೋಚ್ಗೆ ಫುಲ್ ಕ್ಲಾಸ್ ತಗೊಂಡ್ರು ಸೆಡೆ ಅನ್ನೋ ಪದಕ್ಕೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಆತರ ಹೇಳ್ಬಾರ್ದಿತ್ತು ಅಂತೀರಾ ಏನಂತೀರಾ?
ಆ ಥರ ಹೇಳ್ಬಾರ್ದಿತ್ತು, ಏನೋ ಬೈ ಮಿಸ್ಟೇಕ್ ಹೇಳಿದ್ದಾರೆ.
By mistake.
ಆ ಚಿಕ್ಕ ಹುಡುಗಿ ಇದ್ದಾಳೆ ಅಂತ ಹೇಳ್ಬಿಟ್ಟು ಇವ್ರ ಆಟ ಆಡ್ಬಿಡಿದೆ ಬ್ರೋ. ಪಾಪ ಚಿಕ್ಕ ಹುಡುಗಿ ಏನೋ ಗೊತ್ತಿಲ್ಲ ಅನ್ಕೊಂಡವ್ರೆ. ಅವಳಿಗೂ ಫ್ಯಾನ್ಸ್ ಫಾಲೋವರ್ಸ್ ಇದಾರೆ, ಅವಳು ಮಾಡೋ ಇದ್ರ ಮೇಲೇನೆ ಅವಳಿಗೆ ಫ್ಯಾನ್ಸ್ ಫಾಲೋವರ್ಸ್ ಇದಾರೆ. ಅದು ಏನೋ ಚಿಕ್ಕ ಹುಡುಗಿ ಅನ್ಕೊಂಡು ನನ್ ಮಕ್ಳು ಎಲ್ಲಾರು ಸೇರಿ ಅವಳನ್ನ ಹಾಕೊಳೋದಂತೆ, ಅವಳ ರೇಗ್ಸೋದಂತೆ, ಆ ಆಟ್ಗಳು ಆಡ್ಕೊಂಡ್ಬಿಟ್ಟಿದಾರೆ ಬಿಗ್ ಬಾಸ್ ಅಲ್ಲಿ.
ಓಕೆ
ಯಾರು ಕೇಳೋರಿಲ್ಲ ಅಂತ ಆಟಿದ್ದ ಆಟ ಆಡ್ತಾವ್ರೆ ಬ್ರೋ.
ಓಕೆ, ಈಗ ಗಿಲ್ಲಿ ಬಂದ್ಬಿಟ್ಟು ಕಾವ್ಯನ ಇಷ್ಟ ಪಡ್ತಿದಾರಲ್ವಾ, ರಕ್ಷಿತಾ ಬಂದ್ಬಿಟ್ಟು ಗಿಲ್ಲಿನ ಇಷ್ಟ ಪಡ್ತಿದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದಾಗಲ್ಲ.
ಆಗಲ್ವಾ? ಯಾಕೆ
ಅದೀಗ
ಗಿಲ್ಲಿಗೆ ಇಷ್ಟ ಇಲ್ವಲ್ಲ ಬ್ರೋ, ಗಿಲ್ಲಿಗೆ ಇಷ್ಟ ಇಲ್ವಲ್ಲ.
ಆಗಲ್ಲ ಅಂತೀರಾ? ಗಿಲ್ಲಿಗೆ ಇಷ್ಟ ಇಲ್ವಾ?
ಗಿಲ್ಲಿ ಯಾವಾಗ ಕಾವ್ ಕಾವ್ ಅಂತ.
ಗಿಲ್ಲಿ ಯಾವತ್ತಿದ್ರು ಕಾವ್ಯನೇ, ಕಾವ್ಯ ಯಾವತ್ತಿದ್ರು ಗಿಲ್ಲಿನೇ.
ಅಷ್ಟೇನಾ?
ಅಷ್ಟೇ bro.
Okay, thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ
ಯಾಕೆನಾ ಅವರು ತುಂಬಾ ಕಾಮಿಡಿ ಮಾಡ್ತಾರೆ, ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ. ಅದೇ ಅದಕ್ಕೆ.
ಗಿಲ್ಲಿ ಚೆನ್ನಾಗಿ ಆಟ ಆಡ್ತಿದಾರ ಅಂತೀರಾ?
ಹಾ, ಸೂಪರ್ ಆಡ್ತಾರೆ.
ಸೂಪರ್ ಆಗಿ ಆಡ್ತಾರೆ. ಓಕೆ, ಬೆಸ್ಟ್ ಜೋಡಿ ಅಂದ್ರೆ ಯಾವುದು?
ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯ ಬೆಸ್ಟ್ ಜೋಡಿನಾ?
ಹೌದೌದು.
Thank you bro.
ಆಯ್ತು.
Bigg Boss ನೋಡ್ತಿದ್ದೀರಾ?
ನಾ ಬ್ರೋ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸರಿ?
ಬ್ರೋ, ನನ್ನ ಫೇವ್ರೇಟ್ ನಮ್ಮ ಮಾಮ ರಘು.
ಮಾಮನ? ಯಾರು? ಓಕೆ, ರಘು ಅವ್ರು ನಿಮ್ಮ ಮಾವನಾ?
ಹಾ ಬ್ರೋ.
ಹೇಗೆ?
ಬ್ರೋ, ನಮ್ಮ ಅಪ್ಪ ಸೈಡ್ ರಿಲೇಷನ್ ಆಗುತ್ತೆ ಅದು.
ಓಕೆ, ಹೇಗೆ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ?
ಹಾ ಬ್ರೋ. ಚೆನ್ನಾಗ್ ಆಡ್ತಾ ಇದಾರೆ ಬ್ರೋ. ಅವ್ರು ಆಡ್ಲೇಬೇಕು, ಗೆಲ್ಲೇಬೇಕಂತ ಇದೀನಿ. ಆಡ್ತಾರೆ ಬ್ರೋ, ಚೆನ್ನಾಗ್ ಆಡ್ತಾರೆ.
ಅಂದ್ರೆ BB college ನಡೀತಾ ಇದೆ, ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ.
ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಹಾ,
ಪ್ರಿನ್ಸಿಪಲ್ ಆಗಿದ್ದಾರೆ, ಯಾವ ತರ ಒಂದು ರೋಲ್ ಇದು ಪ್ಲೇ ಮಾಡ್ತಿದ್ದಾರೆ ಅಂತೀರಾ?
ಆಡ್ತಾ ಇದಾರೆ ಬ್ರೋ, ಚೆನ್ನಾಗಿ ಆಡ್ತಾ ಇದಾರೆ. ಆಮೇಲೆ ಆಡ್ತಾ ಇದಾರೆ ಬ್ರೋ, ಚೆನ್ನಾಗಿ ಆಡ್ತಾ ಇದಾರೆ.
ಓಕೆ ಓಕೆ, ಈಗ ಅಶ್ವಿನಿ ಮೇಡಮ್ಗೆ ರೇಗಿಸ್ತಾ ಇದ್ದಾರೆ ಯಾರು?
ಹಾ, ಗಿಲ್ಲಿನೇ ಸರ್ ರೇಗಿಸ್ತಾ ಇರೋದು ಜಾಸ್ತಿ.
ಹೌದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ರೇಗಿಸ್ಬೇಕು ಅವರು. ಅವ್ರಿಬ್ರು ನೋಡಿದ್ರೆ ಅವಳು ಮತ್ತೆ ಜಾನ್ವಿ ಇಬ್ರು ಬೆಂಕಿ ಹಚ್ಚಕ್ಕೆ ಇದಾರೆ. ಅಲ್ಲಿ ನೋಡಿದ್ರೆ ಇಲ್ಲಿ ಕಿರಿಕ್ ಮಾಡ್ಕೊಂಡು ಅವ್ರವ್ರ. ಇನ್ನು ನಿನ್ನೆ ನೋಡೇ ನಾನ್ ಶಾಕ್ ಆಗಿರೋದು. ನಿನ್ನೆ ಅವ್ರು ಇಬ್ರಿಗೂ ಕಿತ್ಲಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನೋಡ್ ನಾನ್ ಖುಷಿ ಆಗಿದ್ದೀನಿ ಬ್ರೋ.
ಓಕೆ, ಅಂದ್ರೆ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಜಗಳ ನೋಡಿ ಖುಷಿ ಆದ್ರೂ ಖುಷಿ ಆಯ್ತಾ ಜಗಳ ನೋಡಿ?
ಅವ್ರಿಬ್ರು ಕಂಡ್ರೇನೆ ನನ್ಗೆ ಆಗಲ್ಲ ಬ್ರೋ. ಖುಷಿ ಆಯ್ತು ನಂಗೆ, ನೆಮ್ಮದಿ ಆಗಿದ್ದೆ ನಿನ್ನೆ. ಅವ್ರಿಬ್ರು ಕಿತ್ಲಾಡಿದ್ದೆ ನನ್ ಖುಷಿ ಆಗಿರೋದು.
ಓಕೆ, ಹಾಗಾದ್ರೆ ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ?
ಹಾ. ಕಾಕ್ರೋಚ್ ಏನ್ ಬ್ರೋ, ಅವನು ಇಬ್ರು ಹುಡುಗಿರ್ ಬಕೆಟ್ ಇಟ್ಕೊಂತಾನೆ. ಅವ್ನು ನಿಯತ್ತಾಗಿ ಆಡಿದ್ರೆ ಅವ್ನ್ ಗೆಲ್ತಾನೆ. ಅದ್ ಬಿಟ್ಟು ಅವ್ರಿಬ್ರು ಬಕೆಟ್ ಇಟ್ಕೊಂಡಿದ್ರೆ ಅವ್ನ್ ಗೆಲ್ಲಲ್ಲ, ಮನೆಗ್ ರೈಟ್ ಹೇಳ್ತಾನ ಅವ್ನು.
ಅಷ್ಟೇ ಅಂತೀರಾ?
ಅಷ್ಟೇ ಬ್ರೋ.
ಓಕೆ, ಟಾಪ್ 5 ಯಾರೆಲ್ಲ ಬರ್ಬೋದು ಅಂತೀರಾ?
ಬ್ರೋ, ಫಸ್ಟ್ ನಮ್ಮವರು, ನಮ್ಮ ಮಾಮ. ಸೆಕೆಂಡ್ ಅಲ್ಲಿ ಫಸ್ಟ್ ಹೇಳ್ಬೇಕಂದ್ರೆ ಕಾಂಪಿಟೇಷನ್ ಇದೆ ಬ್ರೋ. ಗಿಲ್ಲಿನೂ ಸಖತ್ ಪ್ಲೇಯರ್ ಇದ್ದಾನೆ, ಫ್ಯಾನ್ಸ್ ಫಾಲೋವರ್ಸ್ ಇದಾರೆ, ಬಹಳ ಜನ ಇದಾರೆ ಅವ್ನ್ ಕೂಡ.
ಓಕೆ,
ಥರ್ಡ್ ಅಲ್ಲಿ ಕಾಕ್ರೋಚ್ ಬರ್ತಾನ ಬ್ರೋ, ಫ್ಯಾನ್ಸ್ ಇದಾರೆ, ಆದ್ರೂ ನಿಯತ್ತಾಗಿ ಆಡ್ತಾ ಇಲ್ಲ. ಅವ್ರಿಬ್ರು ಬಕೆಟ್ ಹಿಡ್ಕೊಂಡ್ ಆಡಿದ್ರೆ ಅವ್ನ್ ದೇವ್ರಾಣೆ ಬರಲ್ಲ ಮುಂದೆ. ಅವನು ಆರಾಮಾಗಿ ಬರ್ತಾನ ಅವ್ನ್.
ಅಂದ್ರೆ ಆಂಟಿಗಳ ಸವಾಸ ಬಿಟ್ರೆ ಕರೆಕ್ಟ್ ಆಗುತ್ತೆ ಅಂತೀರಾ?
ಥರ್ಡ್ ಯಾಕೆ ಫಸ್ಟೇ ಬರ್ತಾನೆ, ಫ್ಯಾನ್ಸ್ ಇದಾರೆ, ಆದ್ರೆ ಅವ್ನ ಫ್ಯಾನ್ಸ್ ಅವನೇ ಹಾಳ್ ಮಾಡ್ಕೊಂತವ್ನ್ ಬ್ರೋ.
ಓಕೆ, ಬಿಗ್ ಬಾಸ್ಗೆ ಹೋಗಿ ಹಾಳು ಮಾಡ್ಕೋತಿದ್ದಾನೆ ಅಂತ.
ಹಾಳ್ ಮಾಡ್ಕೊಂತವ್ ಅವ್ನು.
ಓಕೆ, ನಿಮ್ ಬಾವವ್ರ ಬಗ್ಗೆ ಒಂದು ಸೀಕ್ರೆಟ್ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ? ಅಂದ್ರೆ ರಘು ಅವ್ರ ಬಗ್ಗೆ.
ಬ್ರೋ, ನಾವ್ ನಮ್ ರಿಲೇಷನ್ ಆಗುತ್ತೆ. ನಾವ್ ಅಪ್ಪ ಅವರ ಅಮ್ಮ ಅವರ ಅಣ್ಣನ ಮಗ ಆಗ್ತಾನೆ.
ಓಕೆ
ನಾವ್ ಅಪ್ಪಕ್ ಚಿಕ್ಕಪ್ಪ ಆಗ್ತಾರೆ, ಚಿಕ್ಕಪ್ಪ ಅವ್ರ ಮಗ ನನಗ ಮಾಮ ಆಗ್ತಾರೆ ಬ್ರೋ.
ಓಕೆ, ರಿಯಲ್ ಆಗಿ ನೋಡಿದ್ರಲ್ಲ, ಯಾವ ತರ ಇರ್ತಾರೆ ಅವರು?
ಬ್ರೋ, ವಿಲಾನೇ ಬ್ರೋ.
ವಿಲನ್.
ಅಲ್ಲ, 5-6 ಪಿಕ್ಚರ್ಸ್ ಆಗಿದಾವೆ, ಅದ್ರ ಫುಲ್ ವಿಲಾನೇ ಕ್ಯಾರೆಕ್ಟರ್ ಮಾಡಿರೋದು ಬ್ರೋ.
ಓಕೆ, ಅಂದ್ರೆ ನೀವೆಲ್ಲ ಮೀಟ್ ಆಗಿರೋ ಟೈಮಲ್ಲಿ ಯಾವ ತರ ಸಾಫ್ಟ್ ಆಗಿ ಮಾತಾಡ್ತಾರ ಅಥವಾ ಹೇಗೆ ಅಂತ?
ನನ್ನ ಹತ್ರ ಎಲ್ಲ ಸಾಫ್ಟೇ ಇರ್ತಾರೆ ಬ್ರೋ ಅವ್ರು, ಆಡೇನಿರಲ್ಲ. ಆದ್ರೆ ಅವರು ವಿಲನ್ನೇ, ಅವ್ರ ಕ್ಯಾರೆಕ್ಟರ್ ಅವರು ಆಡೇ sir.
Okay, thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು, ಯಾಕೆ ಅಂತ?
ಗಿಲ್ಲಿ. ಅದು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ಕಾನ್ಫಿಡೆನ್ಸ್ ಆಗಿ ಆಡ್ತಿದ್ದಾರೆ, ಅದಕ್ಕೆ ಗಿಲ್ಲಿ.
ಓಕೆ, ಗಿಲ್ಲಿ ಅವರೇ ವಿನ್ ಆಗ್ಬೇಕಂತ ಅಥವಾ ಹೇಗೆ?
ಗಿಲ್ಲಿ ಅವರೇ ವಿನ್ ಆಗ್ಬೇಕು.
ಗಿಲ್ಲಿ ಅವರೇ ವಿನ್ ಆಗ್ಬೇಕು. ಗಿಲ್ಲಿದು ಕಾವ್ಯದ ಜೋಡಿ ಹೇಗಿದೆ ಅಂತೀರಾ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಅವರು ರಿಯಲ್ ಜೋಡಿ ಆದ್ರೆ ಹೇಗಿರುತ್ತೆ?
ಇನ್ನೂ ತುಂಬಾ ಚೆನ್ನಾಗಿರುತ್ತೆ.
ಇನ್ನೂ ತುಂಬಾ ಚೆನ್ನಾಗಿರುತ್ತೆ. Thank you.